ದೇಶದ ಮೂರು ರಾಷ್ಟ್ರೀಯ ಜಲಮಾರ್ಗಗಳಲ್ಲಿ ಸರಕು ಸಾಗಣೆಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ನೂತನವಾಗಿ ಪ್ರಾರಂಭಿಸಿರುವ ಜಲವಾಹಕ್ ಯೋಜನೆಗೆ ಕೇಂದ್ರ ಬಂದರು, ಹಡಗು ಮತ್ತು ಜಲಮಾರ್ಗಗಳ ಖಾತೆ ಸಚಿವ ಸರ್ಬಾನಂದ ಸೋನೋವಾಲ್ ನಿನ್ನೆ ಚಾಲನೆ ನೀಡಿದರು. ಗಂಗಾ, ಬ್ರಹ್ಮಪುತ್ರ ಮತ್ತು ಬಾರಕ್ ನದಿಗಳಲ್ಲಿನ ರಾಷ್ಟ್ರೀಯ ಜಲಮಾರ್ಗಗಳಲ್ಲಿ ಸರಕು ಸಾಗಣೆಗೆ ಉತ್ತೇಜನ ನೀಡುವುದು ಈ ಯೋಜನೆಯ ಉದ್ದೇಶವಾಗಿದೆ. ಮುನ್ನೂರು ಕಿಲೋಮೀಟರ್ಗೂ ಅಧಿಕ ದೂರದ ಆಂತರಿಕ ಜಲಮಾರ್ಗಗಳಲ್ಲಿ ಸರಕು ಸಾಗಣೆ ಮಾಡುವ ಅದರ ಮಾಲೀಕರಿಗೆ ಅನುಕೂಲ ಮಾಡಿಕೊಡಲು ಯೋಜನೆ ಜಾರಿಗೊಳಿಸಲಾಗಿದೆ. ಕೋಲ್ಕತ್ತಾದ ಜಿಆರ್ ಜೆಟ್ಟಿಯಲ್ಲಿ ಮೂರು ಸರಕು ಸಾಗಣೆ ಹಡಗುಗಳಿಗೆ ಕೇಂದ್ರ ಸಚಿವರು ನಿನ್ನೆ ಹಸಿರು ನಿಶಾನೆ ತೋರಿಸಿದರು. ಈ ಮೂಲಕ ಹಲ್ದಿಯಾದಲ್ಲಿಂದ ಒಂದು ಮತ್ತು ಎರಡನೇ ರಾಷ್ಟ್ರೀಯ ಜಲಮಾರ್ಗಗಳಲ್ಲಿ ಸರಕು ಸಾಗಣೆ ಹಡಗುಗಳ ಸೇವೆ ಆರಂಭಗೊಂಡಿದೆ.
मोदी जी के नेतृत्व में जो
ನಂತರ ಸರ್ಬಾನಂದ ಸೋನೋವಾಲ್, ಆಂತರಿಕ ಜಲಮಾರ್ಗಗಳ ಕಾರ್ಯ ಜಾಲ ಸಮೃದ್ಧಿಯಾಗಿದ್ದು, ಇದನ್ನ ಸದ್ಬಳಕೆ ಮಾಡಿಕೊಳ್ಳಲು ಸರ್ಕಾರ ಎಲ್ಲ ಪ್ರಯತ್ನ ಮಾಡಲಿದೆ. ಜಲಮಾರ್ಗಗಳ ಮೂಲಕ ಸರಕು ಸಾಗಣೆ ಪ್ರಕ್ರಿಯೆಗೆ ಹೆಚ್ಚಿನ ಒತ್ತು ನೀಡಲಾಗುವುದು ಎಂದರು.
विकास संभव होगा, क्योंकि भारत कोई मामूली देश नहीं है। संपदा, संभावना, शक्तियों से भरा हुआ ये बहुत महाशक्तिशाली भारत है। इसलिए उसको, इस शक्ति को उजागर करने के लिए सही नेता चाहिए, सही सोच चाहिए, सही नियत चाहिए, सही नीति चाहिए। ये साबित करके मोदी जी ने दिखाया।